ಮಾಡಿ ಫ್ರೆಂಡ್. ಫ್ರೆಂಡ್, 1 ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ 1BHA flat, ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ತಿರುವಂತಹ 1BHA flat ಬಗ್ಗೆ ಇಲ್ಲಿ ಸಾಕಷ್ಟು ಜನ ಪ್ರಶ್ನೆಗಳು ಕೇಳ್ತಾಯಿದ್ರು. ಸರ್, ನಮಗೆ ಮಾಹಿತಿ ಕೊಡಿ ಜಾಸ್ತಿ ಅಂತ. ಖಂಡಿತವಾಗಿ ಮಾಹಿತಿ ನಿಮಗೆ ನಾನು ಕೊಡ್ತಾ ಇದ್ದೀನಿ 1BHA ಫ್ಲ್ಯಾಟ್ದು ಅಂತಲೇ ಹೇಳ್ಬೋದು ಫ್ರೆಂಡ್. ಈಗ ಸುಮಾರು ಸರಿ ಸಾಕಷ್ಟು ಅಲ್ಲಿ ತಮ್ಮಸ್ನಹಳ್ಳಿದು ಒಂದು ಸ್ವಲ್ಪ ಮಾಹಿತಿ ಕೊಡಿ ಅಂದರು ಫ್ರೆಂಡ್. ತಮ್ಮ ಅರಸನಹಳ್ಳಿ, ಯಲಹಂಕ ಕ್ಷೇತ್ರದ ತಮ್ಮ ಅರಸನಹಳ್ಳಿ ಬರುತ್ತಲ್ಲ, ಅಲ್ಲಿ ನಾನು ವಿಸಿಟ್ ಮಾಡಿದೆ ಫ್ರೆಂಡ್. 1BHA flat ಅಲ್ಲಿ ಏನು ಮೊದಲಿಗೆ ಕಾಣುವಂಥದ್ದು ಎಲ್ಲ ಒಳಗಡೆ ಟೈಲ್ಸ್ ಹಾಕಿ, ಪೇಂಟ್ಗಳು ಹಾಕಿ, ಕಂಪ್ಲೀಟಾಗಿ ಕಂಪ್ಲೀಟ್ ಮಾಡಿದ್ದಾರೆ. ಇನ್ನು ಎ, ಬಿ ಬ್ಲಾಕ್ಗಳೆಲ್ಲ, ಎ ಇಂದ ಝೆಡ್ವರೆಗೂ ಏನು ಬ್ಲಾಕ್ ಇದಾವೋ ಅವೆಲ್ಲ ಸಂಪೂರ್ಣವಾಗಿ ರೆಡಿ ಆಗಬೇಕಾಗುತ್ತೆ. ಅವು ಸಹ ಕೆಲಸ ನಡೀತಾ ಇದೆ. ಕೆಲಸ ಅಲ್ಲಿ ನಡೀತಾ ಇದೆ. ಏನು 1BHA ಫ್ಲ್ಯಾಟ್ದು ಪೇಂಟಿಂಗ್ ಕೆಲಸ ಮತ್ತು ಇನ್ನು ಒಳಗಡೆ ಫಿಟ್ಟಿಂಗ್ ಕೆಲಸಗಳು ನಡೀತಾ ಇದೆ. ಇನ್ನು ಕಾಂಕ್ರೀಟ್ ಹಾಕೋದು ಇನ್ನು ಭಾರಿ ಇದೆ. ಕಾಂಕ್ರೀಟ್ ಹಾಕೋದು ತುಂಬ ಇದೆ. 1BHA flat ಟೋಟಲಲ್ಲಿ 704 ಫ್ಲ್ಯಾಟ್ಗಳು ನಿರ್ಮಾಣ ಆಯ್ತಾ ಇದೆ ಈ ತಮ್ಮ ಅರಸನಹಳ್ಳಿಯಲ್ಲಿ ಫ್ರೆಂಡ್. ಈಗ ಏನು 1BHA flat, ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ತಿರುವಂತಹ 1BHA flat, ನಿಮ್ಗೇನಾರು ಡೌಟ್ಸ್ ಇದ್ದರೆ ನೀವು ಕೇಳ್ಕೋಬೋದು. ನಾನು ನೇರವಾಗಿ ಲೈವ್ ಬರ್ತೀವಿ ಅಂತ ನಿಮಗೆ ವಿಷಯ ತಿಳಿಸಲ್ಲ ಅಂತಲೇ ಹೇಳ್ಬೋದು ಫ್ರೆಂಡ್. ಇಲ್ಲಿ ಪಟಾಕಿ ಹೊಡಿತಾ ಇದ್ದಾರೆ, ಸೌಂಡು ಬರ್ತಾ ಇದೆ, ಏನು ಬೇಜಾರು ಮಾಡ್ಕೊಳ್ಳಿ, ಯಾವ ಸೌಂಡು ಅಂತೇಳಿ. ಪಕ್ಕದ ಏರಿಯಾದಲ್ಲಿ ಒಂದು ಫಂಕ್ಷನ್ ನಡೀತೈತೆ, ಅಲ್ಲಿ ಪಟಾಕಿ ಹೊಡಿತಾ ಇದ್ದಾರೆ ಫ್ರೆಂಡ್. ಈಗ 1BHA flat ಏನು ಇತ್ತೀಚೆಗೆ ಸುಮಾರು ಜನ ಸಹ ನಮಗೆ ರೇಟ್ ತಾವು ರೇಟ್ ಸಿಗೋ, ಹಳೆ ರೇಟ್ ಇರುತ್ತೋ ಹೊಸ ರೇಟ್ ಇರುತ್ತೋ ಅಂತ. ಇಲ್ಲ ಇಲ್ಲ, 12,113 ಜನ ಮಾತ್ರ ಇದು ರೇಟ್ ಇರುತ್ತೆ. ಇನ್ನು ಬೇರೆಯವ್ರಿಗೆಲ್ಲ ಹೊಸ ರೇಟೇ ಇರುತ್ತೆ ಫ್ರೆಂಡು. ನಿಮಗೆ ನಾನು ಪ್ರತಿ ವಿಡಿಯೋದಲ್ಲೂ ಸಹ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಮಂಜುನಾಥ್ ಅಂತ ಕಮೆಂಟ್ ಹಾಕಿದ್ದಾರೆ, ಹಾಯ್ ಸರ್ ಅಂತ. ಹಾಯ್ ಮಂಜುನಾಥ್ ಅವರೇ, ನಿಮ್ಮದು ಯಾವ ಕ್ಷೇತ್ರ? ಇವರು ಏನೋ ಒಟ್ಟಿನಲ್ಲಿ ಹಾಯ್ ಅಂತ ಹಾಕಿದ್ದಾರೆ, ಬಟ್ ಯಾವುದು ಅಂತ ಹೇಳ್ತಾ ಇಲ್ಲ. ಮೋಹನ್ ಕೆ ಅಂತ ಅವರ ಹಾಯ್ ಅಣ್ಣ ಅಂತ ನಾನು ಹಾಕಿದ್ದೆ, ಅನ್ನಿ ಅಂತ ಹಾಕಿದ್ದಾರೆ. ಹಾಯ್.